ಸರ್
ಸಪ್ತಮಿ ಅವರೇ, ಈ ಒಂದು ಸಿನಿಮಾದಲ್ಲಿ ನಿಮ್ಮ ಪಾತ್ರ ಯಾವ ರೀತಿ ಬರುತ್ತೆ ಗೊತ್ತಿಲ್ಲ, ಬಟ್ ಇನ್ಸೈಡ್ ಸೋರ್ಸ್ ಇಂದ ನನಗೇನ್ ಗೊತ್ತಾಯ್ತು ಅಂದ್ರೆ ಬಾಲ್ಡ್ ಕ್ಯಾರೆಕ್ಟರ್ ಅನ್ನುವಂಥದ್ದು ಒಂದ್ರಲ್ಲಿ ಕಾಣಿಸ್ಕೊಳ್ತೀರಾ, ತಲೆ ಬೋಳಿಸ್ಕೊಳ್ತೀರಾ ಅಂತ.
ಅದೆಲ್ಲ ಏನೂ ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಸರ್ಪ್ರೈಸ್ ಆಗಿ
ಒಂದು
ಸರ್.
ತೋರಿಸ್ಬೇಕಂತ ಏನಾರು ಇದೆಯಾ ಸರ್?
ಒಂದು ಫ್ಯಾಮಿಲಿ ಸಬ್ಜೆಕ್ಟು ಅಂಡ್ ಹೊಸ ಪ್ರೇಮಿಗಳು, ನೀವು ಹೇಳಿ, ಆ ಥರದ್ದೇನೂ ಇಲ್ಲ.
<laughs>
ಸಪ್ತಮಿ ಅವ್ರು ನೀವ್ ಹೇಳಿ
ಈಗ ನೀವೇನು ಡಬ್ಬಿಂಗಲ್ಲಿ ನೋಡಿದ್ರಲ್ಲ, ಅದೇ ಇರೋದು ಸಿನಿಮಾ.
ಆ ತರ. ಅಂದ್ರೆ ಆ ಕ್ಯಾರೆಕ್ಟರ್ ಒಂದ್ ಹಳ್ಳಿ ಹುಡುಗಿ, ಬಟ್ ಅವಳು ಅವಳಿಗೆ ಅವಳದೇ ಆದಂತ ಒಂದ್ ಕೆಲ್ಸ ಇರುತ್ತೆ, ಅವಳದೇ ಆದಂತ ಒಂದ್ ದಿನ ಆ, ಮಾಡುವಂತ ಒಂದ್ ರುಟೀನ್ ಇರುತ್ತೆ. ಸೊ ಅದ್ರ ಮುಖಾಂತರ ಅವರು ಅವ್ರ ಮನೇಲಿ ಅವಳ್ದೊಂದ್ ಫ್ಯಾಮಿಲಿ ಇರುತ್ತೆ, ಅದಕ್ಕೆ ಅವಳ್ದು ಒಂದ್ ಅವಳ ತಂದೆ ಬಾಂಡಿಂಗ್ ಕೂಡ ಇದೆ. ಅದ್ರ ಜೊತೆ ಅಶೋಕ ಹೇಗೆ ಆ ಅಲ್ಲಿ ಅಶೋಕ ಹೇಗ್ ಸಿಗ್ತಾನೆ, ಅಲ್ಲೇನಾಗುತ್ತೆ, ಅದಾದ್ಮೇಲೆ ಒಂದಿಷ್ಟು ಏನು ಸಿನಿಮಾದಲ್ಲಿ ಒಂದಿಷ್ಟು ಫೈಟ್ಸ್, ಅಂದ್ರೆ ಅದ್ ಹೇಳ್ದಂಗೆ ಬ್ಯಾಟಲ್ ಫೀಲ್ಡ್ ಫೈಟ್ಸ್ ಅಲ್ಲ, ಬಟ್ ಬೇರೆ ರೀತಿಯಾದಂತ ಒಂದ್ ಯುದ್ಧಗಳು ನಡೆಯುತ್ತೆ, ಅದ್ರಲ್ಲಿ ಅವಳು ಹೇಗ್ ನಿಲ್ತಾಳೆ ಅನ್ನೋದು ಕತೆ.
ಎಕ್ಸಾಕ್ಟ್. ಅಂಡ್ ಅವಳ ಪಾತ್ರನೂ ಅಷ್ಟೇ, ತುಂಬಾ ಸಾಧಾರಣವಾದ ಪಾತ್ರ ಅಲ್ಲ. ಅಂದ್ರೆ ತುಂಬಾ ಹೆಣ್ಮಕ್ಳ ಪರವಾಗಿ ನಿಲ್ಲುವಂತ ಪಾತ್ರ, ಎಲ್ಲನೂ ಪ್ರಶ್ನೆ ಮಾಡುವಂತ ಪಾತ್ರ.
ಹ್ಮ್
ಎಲ್ಲದಕ್ಕೂ ಒಪ್ಕೊಂಡು ಓಕೆ ಫೈನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅದೇ ಜೀವನ, ಆ ಥರ ಜೀವನ ಅಲ್ಲ ಅದು.
ಹ್ಮ್ ಎಲ್ರನ್ನೂ ಪ್ರಶ್ನೆ ಮಾಡ್ತಾಳೆ.
ಹಂಗಿಲ್ಲ ಅವಳು,
ಅಂದ್ರೆ ತಂದೆನೂ ಪ್ರಶ್ನೆ ಮಾಡ್ತಾಳೆ, ಊರವ್ರನ್ನೂ ಪ್ರಶ್ನೆ ಮಾಡ್ತಾಳೆ, ಅಶೋಕನ್ನು ಪ್ರಶ್ನೆ ಮಾಡ್ತಾಳೆ, ಎಲ್ರೂನು ಏನಕ್ಕೆ ಏನಕ್ಕೆ ನ- ಈ ತರ ನಡೀತಾ ಇದೆ ಅಂತ ಆ, ಕೇಳುವಂತ ಒಂದ್ ಪಾತ್ರ.
ಜವಾಬ್ದಾರಿಯುತ
ಮೇಡಮ್, ಈಗ ಸಹಜವಾಗಿ ಸೋಷಿಯಲ್ ಲೈಫ್ ಅಲ್ಲಿ ಒಂದಿಷ್ಟು ಸವಾಲುಗಳು ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಸತೀಶ್ ಸರ್ ಹೇಳಿದ್ರು ಇಂಥ ಚಾಲೆಂಜಿಂಗ್ ಪಾತ್ರ ಎಲ್ಲೂ ಪ್ರಶ್ನೆ ಮಾಡುವಂತ. Sapthami Gowda ಅವ್ರ ಲೈಫ್ ಅಲ್ಲಿ ತುಂಬಾ ಸೀರಿಯಸ್ ಆಗಿ ಪ್ರಶ್ನೆ ಮಾಡಿದ್ದೆ ಯಾವ್ದು ವಿಚಾರಕ್ಕೆ ಅಂತ ಏನಾದ್ರೂ ನೆನಪಾಗುತ್ತೆ?
ನಾನೆಲ್ಲೂ ಪ್ರಾಬಬ್ಲಿ ಪಬ್ಲಿಕ್ ಅಲ್ಲಿ ಪ್ರಶ್ನೆ ಮಾಡಿಲ್ಲ, ಮಾಡ್ಬೇಕಾಗಿದ್ದ ಕಡೆ ಯಾವತ್ತಾದ್ರೂ ಖಂಡಿತ ಮಾಡ್ತೀನಿ. ಅದ್ ಒಂದ್ ಟೈಮ್ ಬರುತ್ತೆ ಮಾಡಕ್ಕೆ, ಅವತ್ ಮಾಡ್ತೀನಿ. ಇನ್ನೂ ಮಾಡಿಲ್ಲ ಪ್ರಾಬಬ್ಲಿ.
ಪರ್ಟಿಕ್ಯುಲರ್ ಆಗಿ ಅಂಬಿಕಾ ಪಾತ್ರ ಅಂದ್ರೆ ಈಗ ಒಂದು ಹಳ್ಳಿ ಸೊಗಡಿರುವಂತಹ ಪಾತ್ರ ಆದ್ರೂ ಕೂಡ ಒಂದು ಮೆಸೇಜ್ ಕೂಡ ಇದೆ ಅನ್ನುವಂಥದ್ದು, ಸ್ಟ್ರಾಂಗ್ ಮೆಸೇಜ್ ಇದೆ.
ಹ್ಮ್ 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 ಹ್ಮ್
ಏನು ಯಾವ ರೀತಿ ಅದು ಕನೆಕ್ಟ್ ಆಗ್ಬೋದು ಆಡಿಯನ್ಸ್ಗೆ ಅನ್ನೋದು.
ತುಂಬಾ ಚೆನ್ನಾಗ್ ಕನೆಕ್ಟ್ ಆಗುತ್ತೆ. ಅಂದ್ರೆ ಇವಾಗ ಸತೀಶ್ ಅವ್ರು ಹೇಳ್ದಂಗೆನೆ ಅವಳು ತುಂಬಾ ಪ್ರಶ್ನೆಗಳು ಕೇಳ್ತಾಳೆ ಅಂತ. ಸೊ ಆ ಪ್ರಶ್ನೆಗಳನ್ನ ಸುಮ್ನೆ ಅಂದ್ರೆ ನನ್ಗೆ ಯಾಕೆ ಊಟ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಅಲ್ಲ, ಬೇಸಿಕ್ ಕ್ವೆಶ್ಚನ್ ಅಲ್ಲ ಅವಳು ಕೇಳೋದು. ಒಂದ್ ತುಂಬಾ ಮೆಚ್ಯೂರ್ ಆಗಿ ಮಾತಾಡೋಂತ ಒಂದ್ ಕ್ಯಾರೆಕ್ಟರು. ಮತ್ತೆ ಹೆಣ್ಮಕ್ಳಿಗೆ ಆ ಅದ್ ರಿಲೇಟ್ ಆಗಂತ ಒಂದ್ ಪ್ರ- ಪ್ರಶ್ನೆಗಳು. ಸಾಕಷ್ಟು ಜನ ಹೆಣ್ಮಕ್ಳಿಗೆ ಈ ಪ್ರಶ್ನೆ ಇರ್ಬೋದು, ಒಂದಿಷ್ಟು ಜನ ಇಂಟ್ರೋವರ್ಟ್ ಇರ್ತಾರೆ, ಅವ್ರಿಗೆ ಅದ್ ಅದನ್ ಕೇಳಲ್ಲ, ಹೌದಪ್ಪ ನಮ್ ಜೀವನ ಮದ್ವೆ ಮಾಡ್ಬಿಟ್ರು ನಾವ್ ಹಿಂಗೆ ಅಂತ ತುಂಬಾ ಜನ, ಸಾಕಷ್ಟು ಜನ ಹೆಣ್ಮಕ್ಳು ಇರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅಷ್ಟು ಜನಕ್ಕೆ ನಿಂತು ಇವಳು ಆ ಪ್ರಶ್ನೆಗಳನ್ನ ಆ ಸಮಾಜಕ್ಕೆ ಕೇಳ್ತಾಳೆ. ಆ ಸಮಾಜನ ನಾವ್ ನಾವ್ ನಿಂತ್ಕೊಂಡ್ ಸಮಾಜ ನಡ್ಸ್ತಾ ಇದೀವಿ ಅಂತ ಯಾರ್ಯಾರು ಮಾತಾಡ್ತಾರಲ್ಲ ಅಂತವ್ರನ್ನೇ ಡೈರೆಕ್ಟ್ ಆಗಿ ಕೇಳ್ತಾಳೆ.
ಎಕ್ಸಾಕ್ಟ್.
ಒಬ್ಬ ಮಹಿಳೆ ಸಮಾಜನ ಒಂದ್ ಸಂದರ್ಭಕ್ಕೆ ಪ್ರಶ್ನೆ ಮಾಡುವಂತಹ ಸಾಧ್ಯತೆಗಳು ತೀರಾ ಸುಲಭ ಅನ್ಸುತ್ತಾ, ಕಷ್ಟ ಅನ್ಸುತ್ತಾ ಮೇಡಮ್?
ಹ್ಮ್ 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 ಇಲ್ಲ, this time ಆಫ್ ಇವಾಗ ಬಂದಿರೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಒಂದ್ ಫ್ರೀಡಮ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಖಂಡಿತ ಪ್ರಶ್ನೆ ಮಾಡ್ಬೋದು.
ನೀವು ಸಾಕಷ್ಟು ಘಟನೆಗಳನ್ನ ನೋಡಿರ್ತೀರಿ.
ಬಟ್ ಏನಾಗುತ್ತೆ ಅಂದ್ರೆ ಒಂದ್ ಹೆಣ್ಮಗು ಪ್ರಶ್ನೆ ಮಾಡ್ಬೇಕಾದ್ರೆ ಅದನ್ನ ತಿರ್ಗ್ಸೋದ್ ಬೇರೆ ರೀತಿ ಆಗುತ್ತೆ, ಅದು ಜಾಸ್ತಿ ಆಗುತ್ತೆ ಅಷ್ಟೇ.
ಹ್ಮ್.
ಬಟ್ ಕೇಳು ಕೇಳಕ್ ಆಗಲ್ಲ ಅನ್ನೋ ಸ್ಥಿತಿಲಿ ಇವಾಗ ನಾವ್ ಖಂಡಿತ ಇಲ್ಲ. ಡೆಫಿನೆಟ್ ಆಗಿ ಪ್ರಶ್ನೆ ಮಾಡ್ಬೋದು, ಯಾರಾದ್ರೂ ಬಂದು ಕೇಳ್ಬೋದು. ಆ ತರ ಮೀಡಿಯಂ ಇದೆ ಇವಾಗ ಅವೈಲಬಲ್ ಇದೆ.